ಆಷಾಢ ಮಾಸದ ಪ್ರಯುಕ್ತ ಮೈಸೂರಿನ ಚಾಮುಂಡಿ ಬೆಟ್ಟದಲ್ಲಿ ನಾಡದೇವಿಗೆ ವಿಶೇಷ ಪೂಜಾ ಕೈಂಕರ್ಯಗಳು ನೆರವೇರುತ್ತೆ. ಈ ಹಿನ್ನೆಲೆಯಲ್ಲಿ ದೇವಿಯ ದರ್ಶನಕ್ಕಾಗಿ ಬರುವಂತಹ ಭಕ್ತಾದಿಗಳಿಗಾಗಿ ವಿಶೇಷ ವ್ಯವಸ್ಥೆಗಳನ್ನು ಕೂಡ ಮಾಡಲಾಗಿದೆ. ಎಂದಿನಂತೆ ಈ ವರ್ಷವೂ ಕೂಡ ಬೆಟ್ಟದ ಮೇಲ್ಭಾಗಕ್ಕೆ ಏನು ಖಾಸಗಿ ವಾಹನಗಳಿಗೆ ಸಂಪೂರ್ಣವಾಗಿ ನಿರ್ಬಂಧವನ್ನು ಹೇರಲಾಗಿದೆ. ಆ ಒಂದು ಹಿನ್ನೆಲೆಯಲ್ಲಿ ಈಗಾಗಲೇ ಮೈಸೂರಿನ ಹೆಲಿಪ್ಯಾಡ್ ಏನಿದೆ ಆ ಒಂದು ಭಾಗದಲ್ಲಿ ಇದೀಗ KSRTC ಬಸ್ಗಳ ಸಂಚಾರಕ್ಕೆ ಒಂದು ಅನುವು ಮಾಡಿಕೊಡ್ಲಾಗ್ತಾ ಇದೆ. ಜೊತೆಗೆ ಬರುವಂತಹ ಭಕ್ತಾದಿಗಳ ವಾಹನಗಳನ್ನು ಕೂಡ ಪಾರ್ಕಿಂಗ್ ಮಾಡಲಿಕ್ಕೆ ವ್ಯವಸ್ಥೆಯನ್ನ ಮಾಡಲಾಗಿದೆ. ನಾನೀಗ ನಿಮಗೆ ದೃಶ್ಯಗಳಲ್ಲೂ ಕೂಡ ತೋರಿಸ್ತಾ ಹೋಗ್ತೀನಿ. ಕಳೆದ ವರ್ಷದಂತೆ ಈ ವರ್ಷವೂ ಕೂಡ ಇದೇ ಒಂದು ಜಾಗದಲ್ಲಿ ಭಕ್ತಾದಿಗಳಿಗಾಗಿ ವಿಶೇಷವಾಗಿ ಉಚಿತ ಬಸ್ ವ್ಯವಸ್ಥೆಯನ್ನ ಮಾಡಲಾಗಿದೆ. ಈ ಬಾರಿ ಏನು ಮೂರು ರೀತಿಯಾಗಿ ಭಕ್ತಾದಿಗಳು ದೇವಿಯ ದರ್ಶನವನ್ನ ಪಡೆದುಕೊಳ್ಳೋ ನಿಟ್ಟಿನಲ್ಲಿ ವಿಂಗಡಣೆ ಮಾಡಲಾಗಿದೆ. ಈ ಭಾಗದಲ್ಲಿ ಏನು ಗಮನಿಸ್ತಾ ಇದ್ದೀರಾ, ಈ ಕ್ಯೂನಲ್ಲಿ ಬರುವಂಥವ್ರು ಉಚಿತ ದರ್ಶನದ ಭಕ್ತಾದಿಗಳೇನಿರ್ತಾರೆ ಅವರು ಅವರಿಗಾಗಿ ಸಪ್ರೇಟ್ ಲೈನನ್ನು ಮಾಡಿದೆ. ಈ ಒಂದು ಲೈನ್ನಲ್ಲಿ ಬಂದು ಆನಂತರದಲ್ಲಿ ಉಚಿತ ಬಸ್ನಲ್ಲಿ ಪ್ರಯಾಣ ಮಾಡಿ ದೇವಿಯ ದರ್ಶನವನ್ನ ಪಡೆದುಕೊಳ್ಬಹುದು. ಆನಂತರದಲ್ಲಿ ಈ ಭಾಗದಲ್ಲಿ ಏನು ಗಮನಿಸ್ತಾ ಇದ್ದೀರಾ, ಇದು 300 ರೂಪಾಯಿ ಟಿಕೆಟನ್ನು ತೆಗೆದುಕೊಂಡು ಏನು ದೇವಿಯ ದರ್ಶನಕ್ಕೆ ಬರ್ತಾರೆ ಆ ಭಕ್ತಾದಿಗಳಿಗಾಗಿ ಇರುವಂತಹ ಕ್ಯೂ. ಆನಂತರದಲ್ಲಿ ಪಕ್ಕದ ಲೈನ್ನಲ್ಲಿ ಗಮನಿಸೋದಾದ್ರೆ ಈ ಬಾರಿಯ ವಿಶೇಷ ಅಂತ ಕೂಡ ಹೇಳ್ಬೋದು. 2000 ರೂಪಾಯಿ ಟಿಕೆಟನ್ನು ಏನು ಖರೀದಿ ಮಾಡ್ತಾರೆ ಆ ಒಂದು ಭಕ್ತಾದಿಗಳಿಗಾಗಿ ವಿಶೇಷ ಕ್ಯೂವನ್ನು ಕೂಡ ಮಾಡಿರುವಂಥದ್ದು. ಏನಂದರೆ 2000 ರೂಪಾಯಿ ಟಿಕೆಟನ್ನು ಏನು ತೆಗೆದುಕೊಂಡು ದೇವಿಯ ದರ್ಶನಕ್ಕಾಗಿ ಹೋಗ್ತಾರೆ ಆ ಒಂದು ಭಕ್ತಾದಿಗಳಿಗೆ ವಿಶೇಷ ವ್ಯವಸ್ಥೆಗಳನ್ನು ಕೂಡ ಮಾಡಲಾಗಿದೆ. ಅಂದರೆ ವಿಶೇಷ ಪ್ರಸಾದದ ವ್ಯವಸ್ಥೆ ಇರಬಹುದು, ಡೈರೆಕ್ಟ್ ದರ್ಶನದ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದೆ. 2000 ರೂಪಾಯಿ ಟಿಕೆಟ್ ಏನು ಪಡೆದುಕೊಂಡು ಪ್ರಯಾಣ ಮಾಡ್ತಾರೆ ಆ ಭಕ್ತಾದಿಗಳಿಗೆ AC ಬಸ್ನಲ್ಲಿ ಪ್ರಯಾಣವನ್ನು ಮಾಡಲಿಕ್ಕೆ ಅವಕಾಶವನ್ನು ಕಲ್ಪಿಸಲಾಗಿದೆ. ಉಳಿದಂತೆ ನೋಡೋದಾದರೆ 300 ರೂಪಾಯಿ ಹಾಗೂ ಉಚಿತ ಬಸ್ ಪ್ರಯಾಣಕ್ಕೆ ಸೇಮ್ ಬಸ್ ಇರುತ್ತೆ. ಶುಕ್ರವಾರ ಮತ್ತು ಶನಿವಾರ ಹಾಗೂ ಭಾನುವಾರದಲ್ಲಿ ಸಂಪೂರ್ಣವಾಗಿ ಬೆಟ್ಟದ ಮೇಲ್ಗಡೆಗೆ ಬರುವಂತಹ ಖಾಸಗಿ ವಾಹನಗಳೇನಿವೆ ಅವಕ್ಕೆ ಸಂಪೂರ್ಣವಾಗಿ ನಿರ್ಬಂಧವನ್ನು ಹೇರಲಾಗಿದೆ. ಆ ಬೆಟ್ಟಕ್ಕೆ ಹೋಗೋಕೆ ಬಯಸುವಂತಹ ಭಕ್ತಾದಿಗಳೇನಿದ್ದಾರೆ ಇದೇ ಭಾಗದಲ್ಲಿ ಪಾರ್ಕಿಂಗ್ ಮಾಡಿ ಅವರ ವಾಹನವನ್ನು ಬಸ್ನಲ್ಲಿ ತೆರಳಬೇಕಾಗುತ್ತೆ. ಶುಕ್ರವಾರವನ್ನು ಹೊರತುಪಡಿಸಿ ಬೇರೆ ದಿನಗಳಲ್ಲಿ ಏನು ಪುರುಷ ಭಕ್ತಾದಿಗಳು ಬರ್ತಾರೆ ಅವರು ಟಿಕೆಟನ್ನು ಪಡೆದುಕೊಂಡು ಪ್ರಯಾಣ ಮಾಡಬೇಕಾಗುತ್ತೆ. ಇನ್ನುಳಿದಂತೆ ಶುಕ್ರವಾರ ಏನಿದೆ ಅಂದಿನ ದಿನದಂದು ಮಾತ್ರ ಎಲ್ರಿಗೂ ಕೂಡ ಉಚಿತ ಪ್ರಯಾಣದ ವ್ಯವಸ್ಥೆಯನ್ನು ಈಗಾಗಲೇ ಜಿಲ್ಲಾಡಳಿತದ ವತಿಯಿಂದ ಮಾಡಲಾಗಿರುವಂಥದ್ದು ನೀವು ಕೂಡ ಗಮನಿಸ್ತಾ ಇದ್ದೀರಾ. ಹೆಲಿಪ್ಯಾಡ್ನ ವಿಶಾಲವಾದಂತಹ ಮೈದಾನದಲ್ಲಿ ಈಗಾಗಲೇ ಯಾವುದೇ ರೀತಿಯಾದಂತಹ ನೂಕು ನುಗ್ಗಲಾಗಬಾರ್ದು ಅಂತ ಹೇಳಿ ಸರತಿ ಸಾಲಿನಲ್ಲಿ ಬರಲಿಕ್ಕೆ ಪೋಲ್ಗಳನ್ನು ಕಟ್ಟಿ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದೆ. ಯಾವುದೇ ಅಹಿತಕರ ಘಟನೆಗಳು ನಡಿಬಾರ್ದು ಅಂತ ಹೇಳಿ ಮುನ್ನೆಚ್ಚರಿಕಾ ಕ್ರಮವಾಗಿ ಈಗಾಗಲೇ CC ಕ್ಯಾಮೆರಾಗಳನ್ನು ಕೂಡ ಅಳವಡಿಕೆ ಮಾಡ್ತಾ ಇರೋದನ್ನು ನೀವು ಗಮನಿಸ್ತಾ ಇದ್ದೀರಾ. ಹಾಗೇನೆ ಕತ್ತಲೆಯಾದಂತಹ ಸಂದರ್ಭದಲ್ಲಿ ಬೆಳಕಿಗಾಗಿ ಬಲ್ಬ್ಗಳ ವ್ಯವಸ್ಥೆಯನ್ನ ಮಾಡಲಾಗಿದೆ. ಇನ್ನುಳಿದಂತೆ ಆ ಭಾಗದಲ್ಲಿ ಗಮನಿಸೋದಾದ್ರೆ ಜನರಿಗೆ ಮೊಬೈಲ್ ಟಾಯ್ಲೆಟ್ಗಳ ವ್ಯವಸ್ಥೆಯನ್ನ ಕೂಡ ಮಾಡಲಾಗಿದೆ. ಹಾಗೆ ಪಾಲಿಕೆಯ ವತಿಯಿಂದ ಶುದ್ಧ ಕುಡಿಯುವ ನೀರನ್ನು ಕೂಡ ಇನ್ಸ್ಟಾಲ್ ಮಾಡಲಾಗಿದೆ. ನಾಳೆ ಶುರುವಾಗುವಂಥ ಆಷಾಢ ಮಾಸದ ಶುಕ್ರವಾರದ ಜೊತೆಗೆ 4 ಶುಕ್ರವಾರಗಳು ಹಾಗೇನೆ ದೇವಿಯ ವರ್ಧಂತಿ ಮಹೋತ್ಸವದಂದು ಇಲ್ಲಿಂದಲೇ ಭಕ್ತಾದಿಗಳೇನು ದೇವಿಯ ದರ್ಶನಕ್ಕೆ ತೆರಳಬೇಕಾಗುತ್ತೆ. ಅಂದರೆ ಸಪ್ರೇಟಾಗಿ ಕ್ಯೂ ಇರುತ್ತೆ, 3 ಕ್ಯೂ ಇರುತ್ತೆ. 2000 ರೂಪಾಯಿ ಟಿಕೆಟ್ ಪಡೆದುಕೊಳ್ಳುವಂಥವರಿಗೆ ಪ್ರತ್ಯೇಕ, ಹಾಗೇನೆ 300 ರೂಪಾಯಿ ಟಿಕೆಟ್ ಪಡೆದು ಪ್ರಯಾಣ ಮಾಡುವಂಥ ಭಕ್ತಾದಿಗಳಿಗೆ ಬೇರೆ ಲೈನ್, ಧರ್ಮದರ್ಶನದ ಕ್ಯೂ ಕೂಡ ಬೇರೆ ಇರುತ್ತೆ. ಅದೇ ನಿಟ್ಟಿನಲ್ಲಿ ಭಕ್ತಾದಿಗಳಿಗೆ ಬೆಟ್ಟದಲ್ಲಿ ಯಾವುದೇ ರೀತಿಯಾದಂತಹ ಗೊಂದಲಗಳಾಗಬಾರ್ದು ಅಂತ ಹೇಳಿ ಈ ರೀತಿಯಾಗಿ ಇಲ್ಲೇ ವಿಂಗಡಣೆ ಮಾಡಲಾಗಿದೆ. ಅಂದರೆ ಬೆಟ್ಟದ ಮೇಲ್ಗಡೆ ಯಾವುದೇ ರೀತಿಯಾದಂತಹ ಟಿಕೆಟ್ ಸಿಗೋದಿಲ್ಲ, ಇಲ್ಲೇ ಟಿಕೆಟನ್ನು ಪಡೆದುಕೊಂಡು ಭಕ್ತರು ದೇವಿಯ ದರ್ಶನಕ್ಕೆ ಹೋಗಬೇಕಾಗುತ್ತೆ. ಬೆಳಗ್ಗೆ 5 ಗಂಟೆಯಿಂದ ರಾತ್ರಿ 10 ಗಂಟೆಯವರೆಗೂ ಕೂಡ ಬಸ್ಗಳು ಎಂದಿನಂತೆ ಸಂಚಾರ ಮಾಡ್ತಾ ಇರ್ತವೆ. ಜನಗಳ ಅನುಕೂಲತೆಯನ್ನು ನೋಡಿಕೊಂಡು ಹೆಚ್ಚುವರಿ ಬಸ್ಸನ್ನು ಕೂಡ ನಿಯೋಜನೆ ಮಾಡಲಾಗತ್ತೆ. ಕ್ಯಾಮ್ರಾ ಪರ್ಸನ್ ರವಿ ಜೊತೆ ಪವಿತ್ರ ರಾಜು, Indian TV, Mysuru.